ಸರಮ್ಮ, ಯಾವ ಊರಮ್ಮ ತಮ್ಮದು?
ನಮಸ್ಕಾರ ಸರ್. ಚಿತ್ರದುರ್ಗ.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ.
ಹ್ಞೂ ಸರ್.
ಎಷ್ಟು ತಿಂಗಳಾಯ್ತಮ್ಮ ಬಂದೋಗಿ?
ಈಗ ಮೂರು ತಿಂಗಳಾಯ್ತು ಸರ್.
ಏನು ತೊಂದರೆ ಬಂದಿದ್ರಿ?
ಕೈಕಾಲು ನಡುಗ.
ಕೈಕಾಲು ನಡ್ಗೋದಲ್ಲ, ಹಿಂಗೆ ಶೇಕ್ ಆಗೋದಲ್ಲ?
ಹಾಂ, ನಡುಗ, ಶೇಕ್ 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 ಆಗುತ್ತೆ.
ಈಗ ಹಿಡ್ಕೊಳ್ರಿ ಕೈಯು.
ಹ್ಞೂ ಸರ್.
ಈಗೇನು ಶೇಕ್ ಇಲ್ಲ?
ಇಲ್ಲ ಸರ್, ಶೇಕ್ ಇಲ್ಲ.
ಸ್ವಲ್ಪನೂ ಇಲ್ಲ.
ಇಲ್ಲ.
ಇದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಒಂದು ಏಳೆಂಟು ವರ್ಷದಿಂದ ಪ್ರಾಬ್ಲಮ್ ಇದೆ.
ಏಳು ಎಂಟು ವರ್ಷದಿಂದ.
ಹ್ಞೂ ಸರ್.
ಎಲ್ಲ ಕಡೆ ತೋರಿಸಿ ಆಗಿತ್ತು, ಕಡಿಮೆ ಆಗಿತ್ತ ಬೇರೆ ಕಡೆ?
ಹ್ಞೂ ಸರ್, ತೋರಿಸಿ. ಇಲ್ಲ ಇಲ್ಲ ಸರ್.
ಈಗ ನಾನು ಕೊಟ್ಟ ಮೇಲೆ ಹೇಗಿದೆ? ಫುಲ್ ಕಮ್ಮಿ ಆಗಿದೆಯಾ, ಫುಲ್ ಹೋಗಿದೆಯಾ?
ಸ್ವಲ್ಪ ಕಮ್ಮಿ ಆಗಿದೆ ಸರ್. ಫುಲ್ ಹೋಗಿದೆ. ಸ್ವಲ್ಪ ಸ್ವಲ್ಪ ಐತೆ ಅಷ್ಟೇ.
ಎಲ್ಲೋ ಒಂಚೂರ.
ಚೂರು ಭಯ ಆಗುತ್ತೆ.
ಓಕೆ, ಭಯ ಆಗುತ್ತಷ್ಟೇ, ಶೇಕ್ ಆಗೋದು ಏನೂ ಇಲ್ಲ, ಭಯ ಆಗುತ್ತಷ್ಟೇ, ಹೊರಗೆ ಹೋಗ್ಲಿಕ್ಕೆ ಭಯ ಆಗ್ತದೆ.
ಭಯ ಆಗುತ್ತೆ. ಶೇಕ್ ಇಲ್ಲ, ಭಯ ಆಗುತ್ತೆ ಅಷ್ಟೆ. ಹ್ಞೂ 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 ಸರ್.
ಈಗ ಕೈ ಶೇಕ್ ಆಗೋದಂತೂ ಇಲ್ಲೇ ಇಲ್ಲ.
ಏನೂ ಇಲ್ಲ ಸರ್.
ಪಾರ್ಕಿನ್ಸನ್ ಅಂತ ಹೇಳಿದ್ರಲ್ಲ ಮುಂಚೆ?
ಹ್ಞೂ ಸರ್.
ಹಾಂ, ಪಾರ್ಕಿನ್ಸನ್ ಅಂತಾನೆ ಹೇಳಿರಲಿಲ್ಲ.
ಇಲ್ಲ ಸರ್, ಪಾರ್ಕಿನ್ಸನ್ ಏನೂ ಇಲ್ಲ.
ಒಟ್ಟು ಒಟ್ಟು ಶೇಕ್ ಅಂತೂ ಆಗೋದು, ಶೇಕ್ ಅಂತೂ ಆಗೋದು.
ಕೈ ಕಾಲು ಶೇಕ್ ಆಗ್ತಿತ್ತು ಕೈ.
ಹ್ಞೂ, ಈಗಂತೂ ಏನೂ ಇಲ್ಲ.
ಹಾಂ. ಇಲ್ಲ ಸರ್, ಇಲ್ಲ.
ನಿಜ ಹೇಳ್ತಿದ್ದೀರಿ?
ನಿಜವಾಗ್ಲೂ ಸರ್.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳಿ.
ಏ ಏನಿಲ್ಲ ಸರ್.
ಏನಿಲ್ಲಲ್ಲ?
ಏನಿಲ್ಲ ಸರ್.
ಓಕೆ ಅಮ್ಮ, ಹಂಗಾಗಿ ಇನ್ನೊಂದ್ಸರಿ ತೋರಿಸ್ಲಿಕ್ಕೆ ಬಂದ್ರಿ.
ಹಾಂ, ಇನ್ನೊಂದು ಸತಿ ತೋರ್ಸಕ್ಕೆ ಬನ್ನಿ ಸರ್.
ಒಳ್ಳೇದು ಒಳ್ಳೇದು, ಓಕೆ, ಒಳ್ಳೇದಾಗ್ಲಮ್ಮ. ಆಮೇಲೆ ನಮ್ಮ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಏನಾರು ಇದೆಯಾ?
ಏನೂ ಆಗಿಲ್ಲ ಸರ್, ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ.
ಏನೇನೂ ಇಲ್ಲ. Okay, thank you.